ಜೈ ಭೀಮ ಯುವ ಜಾಗೃತಿ ಸೇನೆ, ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅನಧಿಕೃತ ಕ್ಲಿನಿಕ್ಗಳ ವಿರುದ್ಧ ಕ್ರಮ ಜರುಗಿಸದ ಅಧಿಕಾರಿಗಳ ವಿರುದ್ಧ ಧರಣಿ ಮೂರನೇ ದಿನಕ್ಕೆ ಕಾಲಿಟ್ಟಿತು. ರಾಮದುರ್ಗದ ಹೃದಯ ಭಾಗವಾದ ಹುತಾತ್ಮ ಚೌಕ ಬಳಿ ಪ್ರತಿಭಟನಾ ನಿರತರ ಸಂಘಟನೆಗಳು ಪ್ರಮುಖರನ್ನು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಭೇಟಿಯಾಗಿ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಜಿಲ್ಲಾ ಮುಖ್ಯ ವೈದ್ಯಾಧಿಕಾರಿಗಳಿಗೆ ಫೋನ್ ಮೂಲಕ ಕರೆ ಮಾಡಿ ಕೂಡಲೇ ಸೂಕ್ತ ಕ್ರಮ ವಹಿಸುವಂತೆ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಮಲ್ಲಣ್ಣ ಯಾತ್ವಾಡ್ ಭಾಗಿಯಾಗಿದ್ದರು. ಈ ಧರಣಿ ಸತ್ಯಾಗ್ರಹದಲ್ಲಿ ರಾಮದುರ್ಗ ತಾಲೂಕಿನ ಪ್ರಮುಖ ಸಂಘಟನೆಗಳಾದ ಭಾರತೀಯ ಕಿಸಾನ್ ಸಂಘ, ಅಂಜುಮನ್ ಇಸ್ಲಾಂ ಕಮಿಟಿ, ಭೀಮಾ ಆರ್ಮಿ, ಕರ್ನಾಟಕ ರಕ್ಷಣಾ ವೇದಿಕೆ, ಎಪಿಜೆ ಅಬ್ದುಲ್ ಕಲಾಂ ಕಮಿಟಿ ಹಾಗೂ ಭೀಮಾ ಸೇನೆ ಹಾಗೂ ಕರ್ನಾಟಕ ಮುಸ್ಲಿಂ ಯೂನಿಟಿ ಸೇರಿದಂತೆ ಇನ್ನೂ ಹಲವು ಸಂಘಟನೆಗಳು ಬೆಂಬಲ ಸೂಚಿಸಿದರು. ನಂತರ ಬೆಳಗಾವಿ ಜಿಲ್ಲಾ ಮುಖ್ಯ ವೈದ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಒಂದು ವಾರದ ಒಳಗಾಗಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. Bureau report, R news Kannada.
ಇರ್ಲಿ, ನೀವು ಹೇಳೋದ್ರಾಗ ಒಂದ್
ಅದು ಇದು ಒಂದೇ ಅಲ್ಲ, ನನಗೂ ರೋಷ ಐತಿ. ನಮ್ಮ ಮಕ್ಕಳಿಗೆ ಈ ಟೊಮೆಟೊ ಸಾಸ್ ಅಂತ ಹೇಳಿ ಆ ಮೈದಾ ಹಿಟ್ಟಿನ್ಯಾಗ ಒಂದಿಟ್ಟು ಬಣ್ಣ ಹಾಕಿ, ಒಂದಿಟ್ಟು ಹುಳಿ ಹಿಂಡಿ ಇದನ್ನ ಮಾಡಿ ಹಾಕಿ ಕೊಡ್ತಾರೆ. ಒಳಗ ಮಲ್ಪೆ ಬೀಚ್ ಒಳಗ ರೇಡ್ ಮಾಡಿ ಬಂದ ನಾನು. ಈಗ ನನಗೆ ಬಹಳ ಅನುಭವ ಐತಿ. ಏನ್ ಮಾಡ್ತೀರಿ, ಇಲ್ಲಿ ಪರಿಸ್ಥಿತಿ ಬೇರೆ, ಇಲ್ಲಿ ಹೆಂಗ್ ಹೋಗ್ಬೇಕು ನಾನು? ನಾ ಉಡುಪಿ ಹಂಗ ಇಲ್ಲಿ ಮಾಡಕ್ ಆಗೋದಿಲ್ಲ. ಇಂಥವನ್ನ ನೀವು ಸಹಕಾರ ನೀಡಿದ್ರಿ ಅನ್ಕೋರಿ, ಇವನ್ ಮಟ್ಟ ಹಾಕೋದೇನ್ ದೂರ ಅಲ್ಲ.
ಎಂಟು ದಿನದಾಗ
ಒಂದು ವಾರದೊಳಗಾಗಿ ನಾ ಖಂಡಿತ ನಿಮ್ಗೆ ಇದ್ರದ್ದು ಒಂದು ಇದನ್ನ ಕೊಡ್ತೇನೆ.
ದಯವಿಟ್ಟು ಇದ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ಕೊಡ್ರಿ.
ಕೊಟ್ಟಿದ್ರು. ಅಲ್ಲ, ಈ ಕೊಟ್ಟದಕ್ಕೆ ನಾಳೆ.
ಇದ್ರ ಬಗ್ಗೆ ಆಕ್ಷನ್ ತೋರಿ ಸರ್, ಕ್ರಮ ಜರುಗಿಸ್ರಿ ಸರ್.